ಆತ್ಮೀಯ ವೀಕ್ಷಕರೇ, ರೈತರ ವಿಶ್ವವಿದ್ಯಾಲಯವೆಂದೇ ಖ್ಯಾತಿ ಪಡೆದಿರುವಂತಹ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇಂದಿನಿಂದ 4 ದಿನಗಳ ಕಾಲ ಕರ್ನಾಟಕದ ರೈತರ ಅತಿ ದೊಡ್ಡ ಜಾತ್ರೆ ಕೃಷಿ ಮೇಳ, ಧಾರವಾಡದ ಕೃಷಿ ಮೇಳವು ಪ್ರಾರಂಭಗೊಳ್ಳಲಿದೆ. ಈ ಧಾರವಾಡದ ಕೃಷಿ ಮೇಳಕ್ಕೆ ಆಗಮಿಸುತ್ತಿರುವಂಥ ಎಲ್ಲ ರೈತ ಬಾಂಧವರಿಗೆ ಸ್ವಾಗತವನ್ನು ಕೋರುತ್ತಾ ಈ ವರ್ಷದ ಕೃಷಿ ಮೇಳದ ವಿಶೇಷತೆಗಳೇನೆಂಬುದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ವರ್ಷ ಧಾರವಾಡದ ಕೃಷಿ ಮೇಳವು ಒಂದೊಂದು ಘೋಷವಾಕ್ಯದೊಂದಿಗೆ ಪ್ರಾರಂಭಗೊಳ್ಳುತ್ತದೆ. ಹಾಗೆ ಈ ವರ್ಷದ 2025 ಮತ್ತು 26ನೇ ಸಾಲಿನ ಕೃಷಿ ಮೇಳವು ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಸಂರಕ್ಷಣೆ ಹಾಗೂ ಸಾಂಪ್ರದಾಯಿಕ ತಳಿಗಳು ಎಂಬ ಘೋಷವಾಕ್ಯದೊಂದಿಗೆ ಈ ವರ್ಷದ ಕೃಷಿ ಮೇಳವು ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ಕಳೆದ ವರ್ಷ ಕೃಷಿ ಮೇಳದಲ್ಲಿ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚು ಯುವಕರು, ರೈತ ಬಾಂಧವರು ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಕೃಷಿ ಮೇಳವನ್ನು ಚಂದಗಾಣಿಸಿಕೊಟ್ಟಿದ್ದಾರೆ. ಹಾಗೆ ಈ ವರ್ಷದ ಕೃಷಿ ಮೇಳದಲ್ಲಿ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚು ರೈತರು, ಯುವಕರು ಪಾಲ್ಗೊಳ್ಳುತ್ತಾರೆಂಬ ಒಂದು ಅಂದಾಜಿದೆ. ಕೃಷಿ ಮೇಳಕ್ಕೆ ಆಗಮಿಸುತ್ತಿರುವಂಥ ಪ್ರತಿಯೊಬ್ಬ ರೈತರು ಹಾಗೂ ಕೃಷಿ ಆಸಕ್ತರು ಇಲ್ಲಿಗೆ ಬಂದು ನೋಂದಣಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ನೋಂದಣಿ ಕೌಂಟರ್ ಇದೆ ನೋಡ್ರಿ, ಅಲ್ಲಿ ನೋಂದಣಿಯನ್ನು ಮಾಡಿಕೊಂಡು ಈ ಕೃಷಿ ಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡಿಬಹುದಾಗಿದೆ. ಇಲ್ಲಿ ಕೃಷಿ ಮೇಳಕ್ಕೆ ಬಂದಂಥ ರೈತರು ಹಾಗೂ ಕೃಷಿ ಆಸಕ್ತರ ನೋಂದಣಿ ಕಾರ್ಯ ನಡೀತಾ ಇದೆ. ಈ ವರ್ಷದಲ್ಲಿ ವಿಶೇಷವಾಗಿ QR ಕೋಡನ್ನು ಬಳಸಿಕೊಂಡು ರೈತರು, ಕೃಷಿ ಆಸಕ್ತರು ನೋಂದಣಿಯನ್ನು ಮಾಡ್ಕೊಳ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಬೋದು. ನೋಡಿ, QR ಕೋಡನ್ನು ಬಳಸ್ಕೊಂಡು ನೋಂದಣಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ನಮಸ್ಕಾರ, ನಾನು ಪ್ರೊಫೆಸರ್ SS Dolli, ನೋಂದಣಿ ಸಮಿತಿಯ ಚೇರ್ಮನ್ನು ಮತ್ತು professor and head department of agriculture extension. ಈ ವರ್ಷ ಕೃಷಿ ಮೇಳ 2025 ಈಗಾಗಲೇ 13ರಿಂದ 16ರವರೆಗೆ ಪ್ರಾರಂಭವಾಗಿದೆ. ಇವತ್ತಿನ ಮೊದಲನೇ ದಿವಸ. ಈ ವರ್ಷ ಮತ್ತು ಹೋದ ವರ್ಷದಿಂದ ನಾವು ಬರುವ ರೈತರಿಗೆ ಒಂದು ನೋಂದಣಿ ವ್ಯವಸ್ಥೆ QR code ಮೂಲಕ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಇದು QR code ಮಾಡೋ ಅನುಕೂಲ ಏನಪ್ಪ ಅಂದರೆ, QR code ಮುಖಾಂತರ ಅವರು ನೋಂದಣಿ ಮಾಡಿದ್ರೆ ಅವರಿಗೊಂದು ಪ್ರಮಾಣ ಪತ್ರ ಸಿಗತ್ತೆ. ಅದರ ಜೊತೆಗೆ ಅವರು ಒಂದು ನಾವು ಈ ವರ್ಷ ಈ ಡಿಜಿಟಲ್ ಮ್ಯಾಪ್ ಕೊಡ್ತೇವೆ ಅವರಿಗೆ. ಅದು QR code ಅವ್ರ ಮೊಬೈಲ್ಗೆ ಆಟೋಮೆಟಿಕ್ಕಾಗಿ ಒಂದು ಡಿಜಿಟಲ್ ಮ್ಯಾಪ್ ಬರುತ್ತೆ. ಆ ಡಿಜಿಟಲ್ ಮ್ಯಾಪಲ್ಲಿ ಅವರು ಎಲ್ಲಿ ಹೋಗ್ಬೇಕಂತ ಇಚ್ಛೆ ಪಡ್ತಾರೆ, ಉದಾಹರಣೆಗೆ ಒಂದು ಯಂತ್ರೋಪಕರಣಗಳು ನೋಡಬೇಕಾಗ್ತಿತ್ತು ಅಥವಾ ಪರಿಕರಗಳು ನೋಡಬೇಕಾಗಿತ್ತು ಅಥವಾ ನಮ್ಮದು ವಿಜ್ಞಾನಿಗಳನ್ನ ಭೇಟಿ ಆಗಬೇಕಾದ್ರೆ ಅದರಲ್ಲಿ ಅವ್ರು ಕ್ಲಿಕ್ ಮಾಡಿದ್ರೆ ಅದು ಎಷ್ಟು ದೂರ ಇದೆ, ಎಷ್ಟು ಟೈಮಲ್ಲಿ ನಡ್ಕೊಂಡು ಹೋಗ್ಬೋದು ಅಂತ ಅದು ಹೇಳುತ್ತೆ. ಅದ್ರ ಜೊತೆಗೆ ಒಂದು ಕಾಮೆಂಟನ್ನು ಬರುತ್ತೆ ಅವರಿಗೆ. ಸೊ ಹೀಗಾಗಿ QR code ಮೂಲಕ ಆಗಲೇ ರೈತರು ಸುಮಾರು ಇಲ್ಲಿ ನೋಂದಣಿ ಮಾಡ್ತಾ ಇದ್ದಾರೆ. ಈ QR code ಅಲ್ಲದೆ ನಾವು ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿದ್ದೇವೆ. ಅದರಲ್ಲಿ ಹೆಡ್ ಕೌಂಟ್ಗಳನ್ನು ತಾನೇ ತೊಗೊಳತ್ತೆ ಅದು. ಸೊ ಹೆಡ್ ಕೌಂಟ್ ಒಂದು ಮಾಡ್ತೇವೆ, QR code. ಈ ವರ್ಷ ಹೆಚ್ಚಿಗೆ ನಾವು ಜನರಲ್ಲಿ QR code ಬಳಕೆ ಮಾಡೋದ್ರಿಂದ ಒಂದು ಡಿಜಿಟಲ್ ಮ್ಯಾಪ್ ಸಿಗತ್ತೆ, ಕಾರ್ಯಕ್ರಮ ಪಟ್ಟಿ ಸಿಗತ್ತೆ, ಈ ಕೃಷಿ ಮೇಳದಲ್ಲಿ ಏನು ನಡೆದಿದೆ ಅಂತ ಅವ್ರಿಗೆ ಗುರ್ತಾಗತ್ತೆ. ಅದರ ಜೊತೆಗೆ ಒಂದು ಪ್ರಮಾಣ ಪತ್ರ, ಅವರಿಗೆ ಒಂದು ಸರ್ಟಿಫಿಕೇಟು ಕೊನೆಗೆ ಸಿಗತ್ತೆ. ಅದಕ್ಕೆ ನಾನು ಮತ್ತೊಮ್ಮೆ ಈ ಒಂದು ಚಾನಲ್ ಮೂಲಕ ಬರುವ ಎಲ್ಲ ರೈತರು ಮತ್ತು ಎಲ್ಲ ವಿಸಿಟರ್ಸು ದಯವಿಟ್ಟು QR ಕೋಡನ್ನು ಜೊತೆಗೆ ನೀವು ನೋಂದಣಿ ಮಾಡಿ, ನಿಮಗೆ ಪ್ರಮಾಣ ಪತ್ರ ಜೊತೆಗೆ ಒಂದು ಡಿಜಿಟಲ್ ಮ್ಯಾಪನ್ನು ಪಡೀರಿ, ಕಾರ್ಯಕ್ರಮ ಪಟ್ಟಿ ಪಡೀರಿ. ಇದು ಮಿಕ್ಕಿ ನಿಮಗೆ ಏನಾದರೂ ಮಾಹಿತಿ ಇದ್ದರೂ ನಮ್ಮ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಇರ್ತಾರೆ, ಅವರು ನಿಮ್ಮ ಮಾಹಿತಿಯನ್ನು ಕೊಡ್ತಾರೆ. ಹೋದ ವರ್ಷ 23 ಲಕ್ಷ ಜನ ಇಲ್ಲಿ ಭೇಟಿ ಮಾಡಿದ್ದಾರೆ. ಈ ವರ್ಷ ನೋಡಿದ್ರೆ ಈ ಪ್ರಾರಂಭದಲ್ಲಿ ಇನ್ನೂ 2 ಗಂಟೆ ಆಗಿದೆ ಶುರುವಾಗಿ, ಈಗಾಗಲೇ ನಮ್ಮದು 40,000 ಮೇಲೆ ಬಂದಿದ್ದಾರೆ ರೈತರು. ಅಂದರೆ ಭಾಳಷ್ಟು ಜನ ಈ ವರ್ಷ ಬರ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ವರ್ಷ 23 ಲಕ್ಷ ಹೆಚ್ಚಿಗೆನೂ ಬರ್ಬೋ ಒಂದು ಅಪೇಕ್ಷೆ ನಮ್ಮ ಹತ್ರ ಇದೆ.
ಲಿಮ್ಕಾ ಬುಕ್ ಆಫ್ ರೆಕಾರ್ಡಿಗೆ ನೀವು ಸೇರಿಸ್ಬೇಕು ಅನ್ಕೊಂಡು ಇಚ್ಛೆ ಪಡ.
ಲಿಮ್ಕಾ ಬುಕ್ ಆಫ್ ರೆಕಾರ್ಡಿಗೆ ಆಗಲೇ ನಾವು ಹೋದ ವರ್ಷ ನಾವು ಸಬ್ಮಿಟ್ ಮಾಡಿದ್ದೇವೆ. ಅದು ಪ್ರೊಸೆಸ್ಸಲ್ಲಿದೆ, ಇಷ್ಟರಲ್ಲಿ ಅದು ಅನೌನ್ಸ್ ಆಗುತ್ತೆ. ಇಲ್ಲಿವರೆಗೆ ಇಂಥ ಒಂದು ಕೃಷಿ ಮೇಳದಲ್ಲಿ ರೈತರು ಬಂದಿರೋದು 16 ಲಕ್ಷ ಇದೆ.
ಹಾಂ,
ನಮ್ಮದು 23 ಲಕ್ಷ ಇರೋದ್ರಿಂದ ಈಗಾಗಲೇ ಅವರು ಅದನ್ನು
16 ಲಕ್ಷ ಎಲ್ಲಿದೆ ಸರ್?
ಅದು ನನಗೆ ಗುರ್ತಿಲ್ಲ, ಅವ್ರು ಹೇಳಿದ್ದು ನಮಗೆ ಲಿಮ್ಕಾದವರು.
ಹಾಂ
ಇದು ಈ ಅವರು ಫಾರ್ಮರ್ ಫೇರ್ ಅಂತಾರೆ ಇದಕ್ಕೆ. ಇಂಥ ಒಂದು ಕೃಷಿ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರು 23 ಲಕ್ಷ, ಈ ವರ್ಷ ಅದಕ್ಕೂ ಮೀರುವಂಥ ಒಂದು ಅಪೇಕ್ಷೆ ನಮ್ಮ ಹತ್ರ ಇದೆ.
ಎಲ್ಲ ಕೃಷಿ ಮೇಳ ರೈತ ಬಾಂಧವರಿಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮದು ಡಾಕ್ಟರ್ ಪಂಪ್ಸ್ ಅಂತ ರಾಜ್ಕೋಟ್ ಕಂಪ್ನಿ ಮ್ಯಾನುಫ್ಯಾಕ್ಚರ್, ಹುಬ್ಳಿ ಒಳಗೆ ಸಿದ್ದೇಶ್ವರ ಸೇಲ್ಸ್ ಆ್ಯಂಡ್ ಸರ್ವಿಸ್ ಅಂತ ನಾ ಮಾರಾಟ ಮಾಡ್ತೀನಿ. ಮತ್ತು ಇದು ಈ ಪಂಪ್ ಏನೈತಲ್ಲ, ಮಿನಿ ಟ್ಯಾಕ್ಟ್ರ್, ಅಂದರೆ ಸ್ಮಾಲ್ ಟ್ಯಾಕ್ಟ್ರ್. ಇಷ್ಟು ದಿನ ಈ ಥರ ದೊಡ್ಡ ಪಂಪ್ ಇತ್ತು ನಮ್ಮ ಕಡೆ, ಹಳದಿ ಕಲರ್. ಅದು ರೇಟ್ ಜಾಸ್ತಿ ಆಗ್ತೈತಿ, ಇಲ್ಲ ನಮ್ಗೆ ಸಣ್ಣ ಪಂಪ್ ಮಾಡಿಕೊಡ್ರಿ, ಬರೀ 50 ಪೈಪ್ ಅದಾವ, 60-70 ಪೈಪ್ ಅದಾವ ಅಂದಿದ್ದಕ್ಕೆ ಇದು 29,000 ಡಿಸ್ಕೌಂಟ್ ಮಾಡಿ ಕೃಷಿ ಮೇಳದ ರೇಟ್ ಆ್ಯಕ್ಚುಲಿ 34,500 ಕೊಡ್ತೀವಿ. ಮತ್ತು ಇದು ಐತಲ್ಲ, ಇದಕ್ಕೆ ಬೋರ್ ಇರ್ತಾವ, ಬೋರು ಹೊಳಿ ಮೋಟ್ರು, ಅದಕ್ಕೆ ಕರೆಂಟ್ ಇರಲ್ಲ. ಕರೆಂಟ್ ಬೇಕಾದರೆ ಇದು ರನ್ ಮಾಡ್ಬೋದು. ಕರೆಂಟ್ ಅಂದರೆ ಹೊಳಿ ಮೋಟ್ರ್ ಸ್ಟಾರ್ಟ್ ಮಾಡೋಕ್ಕೆ ಮತ್ತು ಸಬ್ಮರ್ಸಿಬಲ್ ಬೋರ್ ಸ್ಟಾರ್ಟ್ ಮಾಡೋಕ್ಕೆ ಮಿನಿಮಮ್ 5 HPಲಿಂದ 25 HP ಮಟ್ಟ ರನ್ ಮಾಡ್ಬೋದು ಟ್ಯಾಕ್ಟರ್ PTO ಮೇಲೆ. ಮತ್ತು ಟ್ಯಾಕ್ಟರ್ ಕೆಪಾಸಿಟಿ ತಕ್ಕಂಗೆ ಮೋಟ್ರರ್ಸ್ ಇರ್ತಾವೆ. ಸೊ ಈಗ 50 HPಗೆ 25 kV ಬೇಕು, 60 HPಗೆ 30 kV, 65 HP 70 HPಗೆ 40 kV. So 5 HPಲಿಂದ ಹಿಡಿದು 30, 25 HP ಮಟ್ಟ ಮೋಟ್ರ್ ರನ್ ಮಾಡ್ಬೋದು. ಮತ್ತು ಇದು 4 4 ಪಂಪ್ ಅಂತೀವಿ ಈಗಡ 4x4. ಇದು 1 ಸೆಕೆಂಡ್ಗೆ 48 ಲೀಟರ್ ಬರುತ್ತೆ 1 ಸೆಕೆಂಡ್ಗೆ. ಅಂದರೆ ತಿಳ್ಕೊಡ್ರಿ, 4-6 ಇಂಚ್ ಪೈಪ್ರಿಂದ 8 ಇಂಚ್ ಪೈಪ್ ಲೈನ್ ಬೇಕು ಇದ್ರೊಳಗೆ. ಇಲ್ಲ ನನಗೆ ಕಿಲೋಮೀಟ್ರ್ ಗಟ್ಟಲೆ ಪೈಪ್ ಲೈನ್ ಹೋಗ್ಬೇಕು, 5 ಕಿಲೋಮೀಟ್ರ್ ಹೋಗ್ಬೇಕು, 7 ಕಿಲೋಮೀಟ್ರ್, ಅದು ಕರಿ ಪಂಪ್ ಇದೆ. ಆ ಕರೆ ಪಂಪ್ ಏನಿದೆ ಅಲ್ಲ, ಇದು ಸ್ಟೇಜ್ ಪಂಪ್ ಅಂತೀವಿ. ಇದು 3 ಸ್ಟೇಜು, ಹಿಂಗೆ 4 ಸ್ಟೇಜು ಮತ್ತು 5 ಸ್ಟೇಜು. ಅದು ಕಿಲೋಮೀಟ್ರ್ ಮಿನಿಮಮ್ ನಮ್ಮ ಹತ್ರ 1 ಕಿಲೋಮೀಟ್ರ್ಲಿಂದ 1 ಕಿಲೋಮೀಟ್ರಿಂದ 9 ಕಿಲೋಮೀಟ್ರ್ ಮಟ್ಟ ಹೋಗೋ ಮಟ್ಟ ಪೈಪ್ ಲೈನ್ ಹೋಗ್ತೈತೆ. ಆದ್ರೆ ಮಿನಿಮಮ್ ಪೈಪ್ ಲೈನ್ ಬೇಕು 4 ಇಂಚು. ಈ 2 ಇಂಚು 1.5 ಇಂಚಿಗೆ ಕಿಲೋಮೀಟ್ರ್ ಗಟ್ಟಲೆ ಹೋಗಲ್ಲ. ಮಿನಿಮಮ್ ಮ್ಯಾಕ್ಸಿಮಮ್ 4 ಇಂಚ್ ಇರಲೇಬೇಕು. 3 ಇಂಚ್ ಇದ್ದರೆ ಒಂದು 2ರಿಂದ 2.5 ಕಿಲೋಮೀಟ್ರ್ ಹೋಗ್ತೈತಿ. ಮತ್ತು ಯಾವುದೇ ಪಂಪ್ಸ್ ತಗೊಳ್ಳಿ, ಇದ್ರ ಕೃಷಿ ಮೇಳ ಅಂತ ಡಿಸ್ಕೌಂಟ್ ಕೊಟ್ಟಿರ್ತೀವಿ ಇಲ್ಲೇ ಮಾತ್ರ. ಮತ್ತು ನಾರ್ಮಲ್ ರೇಟ್ಗೆ ನಾರ್ಮಲ್ ರೇಟ್ ಮಾರ್ತೀವಿ, 5,000 ರೂಪಾಯಿ ಜಾಸ್ತಿ ಇರುತ್ತೆ. ಓಕೆ,
ಸರ್, ಅದು ಎಷ್ಟು ಕಿಲೋಮೀಟ್ರ್ ಹೋಗ್ತದೆ
ಅದು 3 ಕಿಲೋಮೀಟ್ರ್ ಹೋಗುತ್ತಾ ಮಿನಿಮಮ್ ಮ್ಯಾಕ್ಸಿಮಮ್ 3 ಕಿಲೋಮೀಟ್ರ್ 6 ಇಂಚ್ ಪೈಪ್ ಲೈನ್ ಬೇಕು, 4 4 ಪಂಪ್ ಸರ್ ಅದು.
ಮ್ಯಾಕ್ಸಿಮಮ್? ಅದು 3 ಕಿಲೋಮೀಟ್ರು. ಹಾಂ ಹಾಂ
ಮತ್ತು ಇದು ಸ್ಟೇಜ್ ಪಂಪ್ ಅಂತೀವಿ, ಇದೇ ಹೇಳಿದ್ನಲ್ಲ, ಇದು 4 ಸ್ಟೇಜ್ ಪಂಪು. ಇದು 5, 5.5, 6 ಕಿಲೋಮೀಟರ್ ಹೋಗ್ತೈತಿ. ಇದು 3 ಸ್ಟೇಜ್ 5 ಕಿಲೋಮೀಟರ್ ಹೋಗ್ತೈತಿ. ಇನ್ನೊಂದು 5 ಸ್ಟೇಜ್ ಇದೆ ಆ ಕಡೆ, 7 ಕಿಲೋಮೀಟರ್, 8 ಕಿಲೋಮೀಟರ್. ಇನ್ನೊಂದು 6 ಸ್ಟೇಜ್ ಇದೆ, 9 ಕಿಲೋಮೀಟರ್ ಹೋಗ್ತೈತಿ. ಸೊ ಮಿನಿಮಮ್ ನಮಗೆ ಪೈಪ್ ಬೇಕಾಗಿರೋದು ರೈತರದ್ದು ಮಿನಿಮಮ್ 2.5, 2ರಿಂದ ಮ್ಯಾಕ್ಸಿಮಮ್ 6ರಿಂದ 8 ಇಂಚ್, 10 ಇಂಚ್ ಪೈಪ್ ಮಟ್ಟ ರನ್ ಆಗ್ತದೆ.
ಇಲ್ಲಿ ಬಂದವರಿಗೆ ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಇರ್ತದೆ, ಇಲ್ಲಿ ಮಾತ್ರ ಡಿಸ್ಕೌಂಟ್ ಇರ್ತದೆ ಸರ್.
ಡಿಸ್ಕೌಂಟ್.
ಮತ್ತು ಯಾವುದೇ Siddeshwara sales and service Hubli Sainagar ಅಂದರೆ ಉಣಕಲ್ ಕೆರೆಯಿಂದ 1 ಕಿಲೋಮೀಟರ್ ದೂರ.
ನಿಮ್ಮ ಫೋನ್ ನಂಬರ್
ನನ್ನ ಫೋನ್ ನಂಬರ್ 7090792241 ಮತ್ತು ಆಫೀಸ್ ನಂಬರ್ 7090792252.
ಅದು ಆ ಪೈಪ್ ಸರ್. ಇದು
ಇದು ಡೈನಮ್ ಸರ್, ಇದು 12 kV, ಆ ಕಡೆ 25 kV, ಇದು 12 kV. ಮತ್ತು ಇದು 7 HP run ಆಗತ್ತೆ ಬೋರು. ಸೊ 7ರದ್ದು 2 ಅಂದರೆ 25 kV ತೊಗೋಬೇಕು. ಸೊ ಈಗ 10ರದ 2 ಅಂದರೆ 30, 35 kV ತೊಗೋಬೇಕು. ಇದು 25 kV stage pump ಅಂತೀವಿ. ಇದು ಡೈನಮ್ ಕರೆಂಟ್ ರೆಡಿ ಮಾಡ್ತೈತಿ. ಇದು ಬರೀ ಟ್ರ್ಯಾಕ್ಟರ್ PTO genset ಅಂತೀವಿ. ಬರೀ ಓನ್ಲಿ ಕರೆಂಟ್ ರೆಡಿ ಮಾಡಿ ಕೊಡ್ತೀವಿ. ನೀವು ಎಲ್ಲಾದರೂ ಕಲ್ಯಾಣ ಮಂಟಪ ಆಗಲಿ, ವೆಲ್ಡಿಂಗ್ ಇರಲಿ, ಫ್ಯಾಕ್ಟ್ರಿ ನಡ್ಸೋಕ್ಕಾಗಲಿ, ಹೊಲಕ್ಕಿರಲಿ, ತೋಟ ಯಾವುದಾದ್ರೂ ನಡೀತೈತಿ.
ಎಷ್ಟು ಸರ್ ರೇಟ್ ಇದಕ್ಕೆ?
ಇದು ರೇಟ್ 1,15,000 ಇದೆ. ಇಲ್ಲೇ 1,10,000 ಇದೆ. ಡಿಸ್ಕೌಂಟ್ ಆಗಿ 5,000 ರೂಪಾಯಿ ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್. ಎಷ್ಟು ವರ್ಷ ವಾರಂಟಿ ಗ್ಯಾರಂಟಿ?
ಒಂದು ವರ್ಷ ಫುಲ್ ಗ್ಯಾರಂಟಿ, ವಾರಂಟಿ ಅಲ್ಲ, no service, piece to piece change.
Piece to piece replace.
ಹಾಂ, ಪೀಸ್ ಟು ಪೀಸ್ ಏನೋ ವೈಂಡಿಂಗ್ ಹೋದರೆ ಚೇಂಜ್ ಮಾಡ್ತೀವಿ. ಏನಾದರೂ ಬ್ರೇಕ್ ಅಂದರೆ ಒಯ್ಯುವಾಗ ಒಗದ್ರೆ ಪಗದ್ರೆ ರೈತರ ಜವಾಬ್ದಾರಿ. ಒಳಗಡೆ ಡ್ಯಾಮೇಜ್ ಆದರೆ, ಹೊರಗಡೆ ಡ್ಯಾಮೇಜ್ ಆದರೆ ನಾವು ಸಂಬಂಧ ಇಲ್ಲ.
ಎಷ್ಟು HP ಮಟ ಮೋಟ್ರ್ ಹಚ್ಬೋದು?
ಇದಕ್ಕಾದ್ರೆ 7.5 HP 2 run ಮಾಡ್ಬೋದು ರೀ. ಹಾಂ, 2ರಿಂದ 3, 3.5 ಮಟ್ಟ ಡೀಸೆಲ್ ತೊಗೋತೈತಿ. ಸೊ 3.5 ಮೇಲೆ ಏನಾರ ಹೊಂಟ್ತಂದ್ರೆ ಡೀಸೆಲ್ ಟ್ರ್ಯಾಕ್ಟರ್ ಕಂಡೀಷನ್ ಇಲ್ಲ ಅಂದ್ರೆ ಅರ್ಧ ಲೀಟ್ರಿಂದ 1 ಲೀಟ್ರ್ ಜಾಸ್ತಿ ತೊಗೋತೈತಿ, ತೊಗೋಬೋದು. ನಾನು ಅಕ್ಯುರಸಿ ಹೇಳಕ್ಕೆ ಬರಲ್ರಿ. 12 ಕಂಪ್ನಿ ಟ್ರ್ಯಾಕ್ಟರ್ ಇದಾವ, 12 ಡೀಸೆಲ್ ಬೇರೆ ಬೇರೆ ತೊಗೊಂತಾವು. ಇದೇ ಕಿಲೋ ಇದು 5 ಸ್ಟೇಜ್ ಅಂದೆ ಅಲ್ಲ, ಇದೆ ಸರ್.
ಹಾಂ
ಹಾಂ, ಇದು 4-3 ಪೈಪ್, 5 ಇಂಚ್ 6 ಇಂಚ್ ಪೈಪಿಗೆ ಏನಾಗತ್ತೆ, 2 2.5 ಪೈಪಿಗೆ.
ಸರ್, thank you, ಧನ್ಯವಾದಗಳು.
Okay, thank you.
So ಈ ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು ನೂರಾರು ಎಕರೆ ಪ್ರದೇಶವನ್ನು ಒಳಗೊಂಡಿದ್ದು, ಸೊ ಇಲ್ಲಿ ಕೃಷಿ ಮೇಳ ಬಂತಂದರೆ ಇಲ್ಲಿ ಕಾಲಿಡಲಿಕ್ಕೆ ಜಾಗ ಇರುವುದಿಲ್ಲ, ಅಷ್ಟು ಜನಸಂದಣಿ ಉಂಟಾಗ್ತದೆ. ಜೊತೆಗೆ ನಿಮ್ಗೆ ಹೇಳೋದೇನೆಂದರೆ, 4 ದಿನಗಳ ಕಾಲ ನಡೆಯುವಂಥ ಈ ಕೃಷಿ ಮೇಳದಲ್ಲಿ ಮೊದಲೇ ದಿನ ಜನಸಂದಣಿ ಸ್ವಲ್ಪ ಕಡಿಮೆ ಇರ್ತದೆ. ಸೊ ಯಾವಾಗಲೂ ನೆನ್ಪಿಟ್ಕೊಳ್ರಿ, ಕೃಷಿ ಮೇಳಕ್ಕೆ ಬರೋದಾದರೆ ಸಂಡೆಯನ್ನು ಬಿಟ್ಟು ಬರ್ರಿ. ಅಂದರೆ ಭಾನುವಾರವನ್ನು ಬಿಟ್ಟು ಉಳಿದ ದಿನಗಳಲ್ಲಿ ನೀವು ಕೃಷಿ ಮೇಳಕ್ಕೆ ಬಂದರೆ ನೀವು ಆರಾಮಾಗಿ ಎಲ್ಲ ಮಳಿಗೆಗಳನ್ನು, ಅದೇ ರೀತಿ ಎಲ್ಲವನ್ನು ಕೃಷಿ ಮೇಳದಲ್ಲಿ ಎಲ್ಲವನ್ನು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಸಂಡೇ ದಿವಸ ಮಾತ್ರ ಈ ಕೃಷಿ ಮೇಳದಲ್ಲಿ ಕಾಲಿಡಲಿಕ್ಕೆ ಜಾಗ ಇರುವುದಿಲ್ಲ, ಅಷ್ಟು ಜನಸಂದಣಿ ಇದ್ದಿರ್ತದೆ. ಈ ಕೃಷಿ ಮೇಳಕ್ಕೆ ಬಂದಂಥ ಒಬ್ಬ ರೈತರನ್ನ ನಾವೀಗ ಮಾತಾಡ್ಸೋಣ. ಸರ್, ತಮ್ಮ ಯಾವ ಊರು?
ಹಾಂ, ನಮ್ಮದು ಕುಂದಗೋಳ ತಾಲೂಕು ಎರೆಬೂದ್ಯಾಳ ರೀ.
ಎರೆಬುದಾಳದವರು.
ಹೌದು,
ಪ್ರತಿ ವರ್ಷ ಇದು ಬರ್ತೀರಾ ಇಲ್ಲಿ?
ಹಾಂ, ಬರ್ತಿರ್ತೀವಿ.
ಏನು ವಿಶೇಷ ಸರ್ ಇಲ್ಲಿ?
ಈ ವಿಶೇಷ ನಾವು ಹೊಸ ಹೊಸ ತಳಿಯ ಬೀಜ ಗೀಜ ಬರ್ತಾವಲ್ಲ ರೀ, ಅವನ್ನ ಅಥವಾ ಕೃಷಿ ಯಂತ್ರೋಪಕರಣಗಳು ಬರ್ತಾವೆ.
ಹಾಂ, ಕೃಷಿ ಯಂತ್ರೋಪಕರಣಗಳನ್ನ.
ಹಾಂ, ಅವು ಮತ್ತು ಇವು ಹೊಸ ಹೊಸ ತಳಿಗಳು, ಇವು ಮೇಕೆ, ಎತ್ತು, ಎಮ್ಮೆ ಬರ್ತಿರ್ತಾವೆ, ನೋಡ್ತಿರ್ತೀವಿ ರೀ.
ಹಾಂ
ಆದ್ರೆ ಹೆಚ್ಚಿಂದು ನಮ್ದು ಬೀಜದ್ದು ಮತ್ತು ಕೃಷಿ ಯಂತ್ರೋಪಕರಣಗಳ ಬಗ್ಗೆ ವಿಚಾರ ಮಾಡಕ್ಕೆ ಇಲ್ಲಿ ಬರ್ತೀವಿ ರೀ.
ಹಾಂ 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 ಏನು ಬೆಳಿತೀರಿ?
ನಮ್ದೊಂದು 25 ಎಕರೆ ಐತಿ. ನಾವು ಈಗೆಲ್ಲ ಸರ್ವೇ ಸಾಮಾನ್ಯ ಹತ್ತಿ, ಜೋಳ, ಗೋಧಿ ಹಾಂ ಮಾಡ್ತೀವಿ,
ಸಮಗ್ರ ಕೃಷಿಯನ್ನು ಮಾಡ್ತೀರಿ. ಹಾಂ, ಇಲ್ಲಿ ಬಂದು ಬೀಜಗಳನ್ನು ಒಯ್ತೀರಿ, ವಿಶೇಷವಾಗಿ ಯಂತ್ರೋಪಕರಣಗಳನ್ನ ಒಯ್ತೀರಿ.
ಒಯ್ತೇವೆ. ಹಾಂ, ಈಗ ಹಿಂಗಾರಿ ಬೀಜ ಬೇಕಲ್ಲ ನಮಗೆ, ಈ ಸದ್ಯ ಹಿಂಗಾರಿ ಬೀಜ ತೊಗೊಳಕ್ಕೆ ವಿಚಾರ ಮಾಡಾಕ್ತೇವೆ ರೀ.
ಹಾಂ, ವಿಚಾರ ಮಾಡ್ತಾ ಇದ್ದೀರಿ.
ಅಂದ್ರೆ ಏನು ಕಡ್ಲೆ, ಗೋಧಿ, ಅಲ್ಲಿಂದ ಇವು ಕುಸುಬಿ ಇಂಥವು ಈಗ ಹಿಂಗಾರಿ ಬೆಳೆಯನ್ನು ತರಕ್ಕೆ ವಿಚಾರ ಮಾಡಾಕ್ತೀವಿ.
ಹಾಂ, ವಿಚಾರ ಮಾಡಿ.
ನಮಸ್ತೆ ಸರ್, ನಾನು ಉಮೇಶ್ ಅಂತೇಳಿ. ನಮ್ಮದು ಶ್ರೀನಿವಾಸ್ ಜನರಲ್ ಇಂಜಿನಿಯರಿಂಗ್ ವರ್ಕ್ಸ್ ಆರ್ಯಕುರಟ್ಟಿ ಅಂತೇಳಿ, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ, ರಾಜ್ಯ ಕರ್ನಾಟಕ.
ನವಲ್ಗುಂದ. ಹಾಂ ಹಾಂ ಸರ್.
ನಾವು ಈ ಕೃಷಿ ಮೇಳಕ್ಕೆ 2025ರ ಕೃಷಿ ಮೇಳಕ್ಕೆ ಮೂರು ಥರನಾದಂಥ ಎಡೆ ಕುಂಟೆಗಳನ್ನ ಪರಿಚಯಿಸಿದ್ದೇವೆ.
ಹಾಂ ಸರ್.
ಅದರಲ್ಲಿ ಮೊದಲನೇದಾಗಿ ಬಂದ 6+1 ಡಿಲಕ್ಸ್ ಮಾಡಲ್ ಅಂತೇಳಿ.
ಇದಾ?
ಹಾಂ, ಅಂದ್ರೆ 6+1 ಮೀನಿಂಗ್ ಏನಂದ್ರೆ 6 ಜಾಕ್ ಇವು ಕಂಟಿನ್ಯೂ.
ಹಾಂ, 6 ಜನ.
ಪ್ರತಿ ಒಂದು ಕುಂಟಿಗೂ ಒಂದೊಂದು ಜಾಕ್ ನೀಡೇವೆ.
ಹಾಂ ಹಾಂ ಹಾಂ.
ಇಲ್ಲಿ ಮೇನ್ ಜಾಕ್ ಇಲ್ಲಿ ಇದು ಕೊಟ್ಟಿದೆ, ಇದು ಮೇನ್ ಜಾಕ್, ಸೆಂಟ್ರ್ ಜಾಕ್ ಇದೆ.
ಓ, ಅಲ್ಲಿ ಗೇರ್ ವ್ಯವಸ್ಥೆ ಇದೆ.
ಸರಿ ಸರ್, ಅಲ್ಲಿ ಮೇಲೆ ನಾವು ಡಿಸ್ಟ್ರಿಬ್ಯೂಟರ್ ಕೊಟ್ಟಿದ್ದೇವೆ.
ಓಕೆ ಓಕೆ. ಹಾಂ
ಅಲ್ಲಿ ಒಬ್ಬ ಡ್ರೈವರ್ನೇ ಈ ಇಷ್ಟು 6 ಕುಂಟೆಗಳನ್ನ ಒಬ್ಬನೇ ಆಪ್ರೇಟ್ ಮಾಡ್ಬೋದು.
ಹಾಂ
ಅಂದ್ರೆ ಇದರಿಂದ ಸೂಕ್ತವಾಗಿ ರೈತರಿಗೆ ಏನು ಅನುಕೂಲ ಆಕತ್ತಂತಂದ್ರೆ, ಈಗ ನಾವು ಇಷ್ಟ ಎಡಿ ಹೊಡಿಬೇಕಾದ್ರೆ ಒಂದು ಜೊತೆ ರಾಸುಗಳು ಹೊಳ್ಳಿ 6 ಮಂದಿ ಲೇಬರ್ಸ್ ಬೇಕಾಕಿತ್ತು.
ಹಾಂ ಹಾಂ
ಅವೆಲ್ಲ ಈಗಿನ ಪರಿಸ್ಥಿತಿ ಸಂದಿಗ್ಧತೆಯಲ್ಲಿ ದೊರಕುದಿಲ್ಲ ಅವೆಲ್ಲ. ಈಗ ಕಾರ್ಮಿಕರ ಕೊರತೆ ಉಂಟಾಗೈತಿ, ರಾಸುಗಳ ಸಾಕಾಣಿಕೆ ಕಡಿಮೆ ಆಗೈತಿ.
ಹಾಂ. ಹೌದು ಹೌದು.
ಹಿಂಗಾಗಿ ನಮ್ಗೆ ಅನುಕೂಲ ಆಗಲಿ ಅಂತೇಳಿ ತಂತ್ರಜ್ಞಾನ ಉಪಯೋಗಿಸ್ಕೊಂಡು ನಮ್ಮ ಮಾಲಕರ DK Lakhan ಅವರ ಅನ್ವೇಷಣೆ ಮಾಡಿ ಈ ಕುಂಟೆಯನ್ನು ತಯಾರು ಮಾಡಿದ್ದಿರ್ತತೆ.
ಹಾಂ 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 ಹಾಂ.
ಅವರ ಅನ್ವೇಷಣೆ ಫಲವೇ ಇದು ಎಡೆ ಕುಂಟೆ ಅಂತ ಹೇಳ್ಬೋದು.
2 ಕುಂಟೆ.
ಹಾಂ, ಈ ಎಡೆ ಕುಂಟೆ ಬಹು ಉಪಯೋಗ ಏನಂತಂದ್ರೆ, ಬಿತ್ತುವ ಮಟ್ಟ ನಾವು ಎಲ್ಲ ಥರದ ಕಂಪ್ನಿಗಳನ್ನು ನೋಡಿದ್ದೇವೆ, ಸೀಲ್ ಡ್ರಿಲ್ಗಳನ್ನು.
ಹಾಂ
ಈ ಬಿತ್ತಿದ ನಂತರ ಎಡೆ ಹೊಡಿಲಿಕ್ಕೆ ಎಲ್ಲ ರೈತರಿಗೆ ಪ್ರಶ್ನಾರ್ಥಕ ಚಿಹ್ನೆ ಇತ್ತು.
ಹಾಂ ಹಾಂ
ಬೆಳೆದ ಬೆಳೆಯಲ್ಲಿ ಕಳೆನ ಹೇಗೆ ನಿಯಂತ್ರಣ ಮಾಡೋದು, ಒಳ ಬೇಸಾಯ ಪದ್ಧತಿ ಏನು ಮಾಡೋದು, ಆಗ ಯಾವುದು ನಮ್ಮ ಭಾರತೀಯ ಮಾರುಕಟ್ಟೆಯಲ್ಲಿ
ಹಾಂ ಹಾಂ
ಎಡೆ ಕುಂಟೆಗಳ ಪರಿಚಯ ಇರುವುದಿಲ್ಲ. ಅಂಥ ಒಂದು ಸಂದರ್ಭದಾಗ ಈ ಎಡೆ ಕುಂಟೆ ಅನ್ವೇಷಣೆ ಮಾಡಿದ್ರು. ಈ ಎಡೆ ಕುಂಟೆಯಿಂದ ಈಗ 6 ಮಂದಿ ಏನು ಲೇಬರ್ ಇದ್ರು, ಒಬ್ಬ ಡ್ರೈವರ್ ಇದ್ದ, ಅದನ್ನ ಕೆಲಸ ಒಬ್ಬನೇ ಒಬ್ಬ ಡ್ರೈವರ್ ಮಾಡ್ತಾನೆ. ಈ ಫ್ರೇಮ್ ಸ್ಟ್ರಕ್ಚರ್ನೊಳಗೆ 18 ಇಂಚಲ್ಲಿದ್ದ ಹಿಡಿದು ನಾವು 42 ಇಂಚಿನ ಮಟನೂ ಪ್ರತಿ ಹಂತ ಹಂತವಾಗಿ ಇದನ್ನು ಬದಲಾವಣೆಗಳನ್ನು ಮಾಡ್ಕೋಬೋದು ನಾವು. ಈಗ ಹೆಸರಿಗೆ, ಕಡ್ಲಿಗೆ, ಗೋವಿನ ಜೋಳಕ್ಕೆ, ಮೆಣಸಿನ ಗಿಡಕ್ಕೆ, ಹತ್ತಿಗೆ ನಾವು ಯಾವ ಥರನಾದಂಥ ಬೆಳೆಗಳನ್ನ ಬೆಳಿತೇವೆ, ಆ ಬೆಳೆಗೆ ಸೂಕ್ತವಾಗಿ ನಾವು ಈ ಕುಂಟೆಗಳನ್ನ ಜೋಡಿಸಿಕೊಳ್ಬೋದು. ಮೇಲಾಗಿ ಈ ಕುಂಟೆಗಳನ್ನ ಜೋಡಿಸ್ಕೋಬೇಕಾದ್ರೆ ನಾವು ಯಾವುದೋ 18 HP ಮ್ಯಾಲೆ ಯಾವುದೇ ಟ್ಯಾಕ್ಟರ್ ಇರಲಿ, ಆ ಟ್ಯಾಕ್ಟರ್ಗಳನ್ನ ನಾವು ಮೊದಲಲ್ಲಿ ಮೇನ್ ಡಿಸ್ಟ್ರಿಬ್ಯೂಟರ್ ಅಂತೇಳಿ ಕುಂದಿರ್ಸ್ಕೊಳ್ತೇವೆ. ನಮ್ಮ ಕಂಪ್ನಿ ಕಡಿದ್ದ ಮೇನ್ ಇದು ಡಿಸ್ಟ್ರಿಬ್ಯೂಟರ್ ಅಂತೇಳಿ ಕುಂದಿರ್ಸ್ಕೊಂಡೇವೆ. ಯಾವುದೇ ಕಂಪ್ನಿ ಟ್ಯಾಕ್ಟರ್ ಆಗಿರಲಿ, ಈ ಡಿಸ್ಟ್ರಿಬ್ಯೂಟರ್ ಮೇನ್ ಕುಂದಿರ್ಸ್ಕೊಂಡಿಂದ ಆ ಕುಂಟೆ ಚಾಲನೆ ನೀಡ್ತತೆ. ಆಗ ಈ ಡಿಸ್ಟ್ರಿಬ್ಯೂಟರ್ ಕುಂದಿರ್ಸೋದ್ರಲ್ಲಿದ್ದ ಒಬ್ಬನೇ ಡ್ರೈವರ್ ಆ ಕುಂಟೆಯನ್ನು ಪೂರ್ತಿ ಕೆಲಸ ನಿರ್ವಹಿಸ್ತಾನೆ.
ಕೆಲಸ ಮಾಡು.
ಹಾಂ, ಈ ಕುಂಟಿಲಿದ್ದ ಇಲ್ಲಿ ಇದಕ್ಕೆ ಎರಡು ಬ್ಯಾಲೆನ್ಸ್ ವೀಲ್ ನೀಡ್ಯಾವ ನಾವು.
ಹಾಂ,
ಆ ಭೂಮಿ ಒಂದೇ ಥರನಾಗಿರೋದಿಲ್ಲ, ತಗ್ಗು ದಿನಗಳಿಂದ ಕೂಡಿರ್ತತೆ.
ಹೌದು.
ಹೀಗಾಗಿ ಅಂತರ್ ಬೆಳೆಯಲ್ಲಿ ಹೆಚ್ಚು ಕಡಿಮೆ ಆಗಿ ಪೀಕಿಗೆ ಯಾವುದೇ ತೊಂದರೆ ಆಗಬಾರ್ದಂತ ಸಮಾನಾಂತರವಾಗಿ ಕುಂಟು ಹೋಗ್ಬೇಕಂತ ಈ ಬ್ಯಾಲೆನ್ಸ್ ವೀಲ್ ನೋಡಿದೆ.
ಹಾಂ
ಆಮ್ಯಾಗ ಪ್ರತಿಯೊಂದು ಈಗೇನು ನಾವು ಎತ್ತಿಲೆ ಬೇಸಾಯ ಮಾಡೋ ಪದ್ಧತಿ ಏನಿತ್ತಲ್ಲ, ಅದೇ ಮಾದರಿಯ ಕಾನ್ಸೆಪ್ಟ್ನಲ್ಲಿ ಎಡಿ ಕುಂಟೆ ತಯಾರಾಗಿದ್ದಿರ್ತತೆ.
ಹಾಂ
ಇದಕ್ಕೆ ನಾವು ಈಸ್ ಅಂತ ಕರಿತೇವೆ, ಲೆಗ್.
ಹಾಂ ಹಾಂ
ಈ ಲೆಗ್ಲಿದ್ದ ತಳ ಬಾಟಮ್ನೊಳಗೆ ಇದಕ್ಕೆ ದಿಂಡು ಅಂತ ಕರಿತೇವೆ.
ಹಾಂ
ಈ ದಿಂಡನ್ನು ನಾವು 18 ಇಂಚಿಗೆ ಬೇಕಾದಾಗ ಸಣ್ಣ ಪ್ರಮಾಣದಲ್ಲಿ ಇಟ್ಕೊತೇವೆ.
ಹಾಂ
ಇದೇ 24 ಇಂಚಿಗೆ ಹೋಗ್ಬೇಕಾದಾಗ ನಮಗೆ 15-16 ಇಂಚಿನ ದಿಂಡಿನ ಅವಶ್ಯಕತೆ ಇರ್ತತೆ.
ಹಾಂ ಹಾಂ
ಆಗ ಇದೊಂದು ಬೋಲ್ಟು, ಇಲ್ಲಿ ಒಂದು ಬೋಲ್ಟ್ ಇದೆ, ಇವೆರಡು ಬೋಲ್ಟ್ ಬಿಚ್ಚಿ ಈ ದಿಂಡು ತೆಗೆದು 15-16 ಇಂಚಿನ ನಾವು ದಿಂಡು ಹಾಕ್ಕೊಂಡು ಬಂದ್ರೆ ಇದೇ 20-24 ಇಂಚಿನ ಪಟ್ಟಿಯಲ್ಲಿ ನಾವು ಬೇಸಾಯ ಮಾಡ್ಬೋದು.
ಹಾಂ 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 ಬೇಸಾಯ ಮಾಡ್ಬೋದು.
ಆಮ್ಯಾಗ ಇಲ್ಲಿ ಒಂದು ಬೋಲ್ಟ್ ಕೊಟ್ಟೇವು ನಾವು, ಇದು ಎತ್ತಿಗೆ ಮಿನಿ ಅಂತಾರೆ ಹೂಡ್ದಾಗ.
ಹಾಂ ಹಾಂ
ಈ ಮಿನಿ ಏನು ಕೆಲಸ ಮಾಡ್ತಿತ್ತಲ್ಲ, ಕಡುದು ಬಳುದು ಮಾಡ್ಕೋಬೇಕಾರ ಆ ಕೆಲಸ ಈ ಬೋಲ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ
ಕಡುದು ಬಳುದು ಇಲ್ಲಿ ಮಾಡ್ಕೊಂಡಾಗ ದಿಂಡು ತಿಕ್ಕುದಾಲಿ, ಓಡಿ ಎರ್ಸುದಾಲಿ, ಇಲ್ಲ ತೆಳುವಾಗಿ ಎಡ ಬಟ್ಟ ಹರಿಸ್ಬೇಕು, ಪೀಕ್ ಸಾಂದೈತೆ ಅಂದಾಗೂ ನಮ್ಗೆ ಇದು ಸಹಾಯ ಮಾಡ್ತದೆ.
ಹಾಂ ಹಾಂ ಹಾಂ
ಹಿಂಗಾಗಿ ಓಡ್ರೂ ಎಬ್ಬಿಸ್ಬೋದು ನಾವು ಇದು ರೈತ ಭಾಷೆಯಲ್ಲಿ ಹೇಳುದಾರ.
ಹಾಂ
ಆಮ್ಯಾಗ ಮೇಲಾಗಿ ಇದು ಪೂರ್ತಿ ದಿಂಡು ತಿಕ್ಕಿ ಹೋಗುವಷ್ಟು ಹಾಗಿನಿಂದ ಕೂಡಿರೋದ್ರಿಂದ ಪೀಕಿಗೆ ಯಾವುದೇ ಲುಕ್ಸಾನೆ ಆಗೋದಾಗಲಿ, ಯಾವುದೇ ಬೇರುಗಳಿಗೆ ತೊಂದರೆ ಆಗೋದಾಗಲಿ ಏನೂ ಆಗೋದಿಲ್ಲ.
ಹಾಂ
ಇದರಿಂದ ರೈತರಿಗೆ ಈಗ 7 ಮಂದಿ ಕೆಲಸ ಏನು ಮಾಡ್ತಿದ್ರಲ್ಲ ಒಂದು ದಿನದಲ್ಲಿ, ಭಾಳ ಅಂದರೆ 8 ಎಕರೆ ಹೊಡಿತಿದ್ರು ರಾಶಿಗಳನ್ನ ಉಪಯೋಗ ತೊಗೊಂಡು. ಆದ್ರೆ ಈ ಕುಂಟಿಲಿದ್ದ ಒಂದು ದಿನಕ್ಕೆ 15 ಇದ್ರೆ 20 ಎಕರೆ ಹೊಲವನ್ನು ನಾವು ಉಳುಮೆ ಮಾಡ್ಬೋದು, ಅಂದ್ರೆ ಎಡಿಪಟ್ಟಿ ಮಾಡ್ಬೋದು.
ಸರ್, ಎಷ್ಟಿದೆ ರೇಟ್ ಇದಕ್ಕೆ?
ಇದಕ್ಕೆ 2,30,000.
ಸಬ್ಸಿಡಿ
ಇಲ್ಲ, ಸಬ್ಸಿಡಿ ಇಲ್ಲ. ಅದ್ರ ಬದಲಾಗಿ ನಾವು ಡಿಸ್ಟ್ರಿಬ್ಯೂಟರ್ ನಾವೇ ನಮ್ಮ ಕಂಪ್ನಿ ವತಿಯಲ್ಲಿದ್ದ ನೀಡುತ್ತೇವೆ.
ನೀಡ್ತಾ ಇದ್ರೆ.
ಹ್ಞೂ, ಓಕೆ.
ಓಕೆ, ಈಗ ಕೃಷಿ ಮೇಳದಲ್ಲೂ ಸಬ್ಸಿಡಿ ಇಲ್ವಾ?
ಇಲ್ಲ ಸರ್, ಇಲ್ಲ,
ಇಲ್ಲ. ಓಕೆ ಸರ್, ಹೆಚ್ಚು ಜನ ರೈತರು ಸಬ್ಸಿಡಿನ ಕೇಳ್ತಾ ಇದ್ರು, ರೇಟ್ ಜಾಸ್ತಿ ಆಗಿದೆ, ಉಪಕರಣ ಚಲೋ ಇದೆ, ರೇಟ್ ಜಾಸ್ತಿ ಅಂತ ಹೇಳ್ತಾ ಇದ್ರು, ಅದಕ್ಕೆ ಕೇಳಿದ್ದು.
ಕೇಳ್ತಾ ಇದ್ದರು. ಆದರೆ ಇವು ಎಷ್ಟು ಈಗ ಎಲ್ಲರೂ ಮಾರುಕಟ್ಟೆ ಪರಿಚಯ ಇರೋದ್ರಿಂದ ಯಾರು ಈಗ ಅಪರಿಚಿತರೇನಲ್ಲ.
ಹಾಂ,
ಜಾಕುಗಳು ಪ್ರತಿಯೊಂದು ಕುಂಟಿಗೂ ನಾವು ಜಾಕುಗಳನ್ನು ನೀಡಿದಾಗ ನಮಗೆ ಖರ್ಚು ಹೆಚ್ಚು ಬರ್ತೈತಿ.
ಹೌದು.
ಆಮ್ಯಾಗ ಅವು ಲಿಫ್ಟಿನು, ಅವು ಲೋರಿಯಾ ಕಂಪ್ನಿ, ಯಾವ ನಾವು ಸಾದಾ ಕಂಪ್ನಿ ಆಗಲಿ ಇದಾಗಲಿ ಇದನ್ನು ಮಾಡೋದಿಲ್ಲ. ಸ್ಟ್ಯಾಂಡರ್ಡ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ.
ನಮ್ದು ಕಂಪ್ನಿ ಬಂದ್ಬಿಟ್ಟು ನ್ಯೂ ಇರಾ ಮಷಿನ್ ಅಂತೇಳಿ, ನನ್ನ ಹೆಸರು ಬಂದ್ಬಿಟ್ಟು ಕಿರಣ್ ಅಂತೇಳಿ. ಇದು ಹಾಫ್ HP motor ಇರ್ತೈತಿ, ಮಿನಿ ರೆಗ್ಯುಲರ್ ಅಂತೇಳಿ ಪ್ಲೇಟ್ ಸಿಸ್ಟಮ್ ಇರ್ತೈತಿ. ಒಂದು ತಾಸಿಗೆ ನಿಮ್ಗೆ ಏನೇ ಇಲ್ಲ ಅಂದ್ರೆ ಒಂದು 900 ಮಟ ರೊಟ್ಟಿ ಬರ್ತಾವೆ. ಮಷಿನ್ ಒಳಗಡೆ ರೊಟ್ಟಿ, ಚಪಾತಿ, ಪಾನಿಪುರಿ, ಹಪ್ಪಳ, ಪಾಪಡ ಎಲ್ಲ ಮಾಡ್ಕೋಬೋದು. ನಮ್ಮ ನೋಡ್ತಿರ್ಬೋದು ನೀವು, ಇಷ್ಟು ವೇರಿಯಂಟ್ ಅದಾವೆ ನಮ್ಮ. ಇದು 1,50,000 ರೂಪಾಯಿ ಇನ್ಕ್ಲೂಡಿಂಗ್ GST.
ಏನು ಸಬ್ಸಿಡಿ
ಸಬ್ಸಿಡಿ ಅಂದ್ರೆ 1,50,000 ರೂಪಾಯಿ ಸಬ್ಸಿಡಿ ರೀ.
ಕೃಷಿ ಮೇಳದಲ್ಲಿ ತೆಗೆದುಕೊಂಡ್ರೆ ಏನಿದೆ ಬೆನಿಫಿಟ್?
ಬೆನಿಫಿಟ್ ಅಂತಂದ್ರೆ ಅವರು ಫುಲ್ಲಿ ಆಟೋಮೆಟಿಕ್ ಆಗಿ ರೊಟ್ಟಿನ ಮಾಡ್ಬೋದು ರೀ. ಓನಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು ಅವರು ಮನೆಯೊಳಗನೆ ಕುಂತ್ಕೊಂಡು.
ಎಷ್ಟು ತಾಸು ತನಕ ಕಾರ್ಯ ಮಾಡ್ತದೆ?
12 ತಾಸು ಮಾಡ್ಕೋಬೋದು ನೀವು, ಮಾಡ್ಬೋದು.
12 ತಾಸು ಕಂಟಿನ್ಯೂ ಮಾಡ್ಬೋದು.
ಬಟ್ ಒಂದು ತಾಸು ಮಾಡಿದ್ರೇ ಇಡೀ ದಿನ ಬೇಯಿಸ್ಬೇಕು ಅವರು, ಅಷ್ಟು ಬರ್ತಾವ.
1 ತಾಸು. ಹಾಂ, ಅಲ್ಲ ಕಮರ್ಷಿಯಲ್ ಪರ್ಪಸ್ ಅಲ್ಲ ಇದು,
ಎಲ್ಲ ಕಮರ್ಷಿಯಲ್ ಪರ್ಪಸ್, ಇದು ಮಾತ್ರ ಡೊಮೆಸ್ಟಿಕ್ ಅಷ್ಟೇ.
ಡೊಮೆಸ್ಟಿಕ್. ಮ್ಯಾಕ್ಸಿಮಮ್ ಎಷ್ಟು ರೊಟ್ಟಿ ಮಾಡ್ತದೆ?
900 ರೊಟ್ಟಿ ಮಾಡ್ತೈತ್ರಿ ಅದು.
900.
ಪಾನಿಪುರಿ ಗಿನಿಪುರಿ, ಪಾನಿಪುರಿ ಪಾಪಡ್ ಅದು ಆದ್ರೆ ಒಂದು 6-7 ಸಾವಿರ ರೂಪಾಯಿ, 6-7 ಸಾವಿರ ಪಾನಿಪುರಿ ಪಾಪಡ್ ಮಾಡ್ತೈತಿ. ನಿಮ್ಗೆ ಇಲ್ಲಿ ಹಿಟ್ಟು ಹಾಕೋದ್ರಿ ಸರ, ಇದು ಹಿಟ್ಟು ಹಾಕೋದು ಬರ್ತದ.
ಎಷ್ಟು ಕೆಪಾಸಿಟಿ ಇದೆ ಟ್ಯಾಂಕರ್ದು?
5 kg ಹಿಟ್ಟು ಹಾಕೋಬೋದು ರೀ ಒಮ್ಮೆ.
5 kg.
ಹಾಂ, ಇದು ನಿಮ್ಗೆ ವೇಸ್ಟೇಜ್ ಹಿಟ್ಟು ಬರಾಕಿದ.
ಹಾಂ,
ವೇಸ್ಟೇಜ್ ಹಿಟ್ಟು ಬಂದು ರೀಸೈಕ್ಲಿಂಗ್ ಆಗಿ ಮತ್ತೆ ಇಲ್ಲಿ ಬೀಳ್ತೈತಿ, ಮತ್ತೆ ರೀಸೈಕ್ಲಿಂಗ್ ಆಗಿ ರೊಟ್ಟಿಯಾಗಿ ಅಲ್ಲಿ ಬರ್ತೈತಿ. 1,50,000. 1 ಇಯರ್ ಫ್ರೀ ಸರ್ವಿಸ್ ಇರ್ತೈತಿ, 1 ಇಯರ್ ವಾರಂಟಿ ಇರ್ತೈತಿ.
1 ಇಯರ್ ವಾರಂಟಿ ಇದೆ, ಫ್ರೀ ಸರ್ವಿಸ್ ಇದೆ, Door service.
ಹಾಂ, with door service.
ಇದಕ್ಕಿಂತ ಚಿಕ್ಕದು ಯಾವ್ದಿದೆ
ಇದಕ್ಕಿಂತ ಚಿಕ್ಕದಂತಂದ್ರೆ ಅಲ್ಲಿ ಐತಿ ಸರ್, ಲಾಂಗ್ ಲೆಂತ್ ಬೆಲ್ಟ್ ಅಂತೇಳಿ.
ಅಲ್ಲಿದೆ? ಅದೆಷ್ಟು ಸರ್ ರೇಟು?
ಅದು 1,30,000.
ಸಬ್ಸಿಡಿ ಹಿಡಿದ್ರೆ ಎಷ್ಟಾಗ್ತದೆ?
ಸಬ್ಸಿಡಿ ಹಿಡ್ದ ಸರ್ ಹೇಳತ್ತಿ. ಸಬ್ಸಿಡಿ ಹಿಡ್ದಂತಂದ್ರೆ ಸಬ್ಸಿಡಿ ಆಗ್ಬೇಕ್ರಿ ಅವರಿಗೆ, ಕಸ್ಟಮರ್ಗಳಿಗೆ.
ಹಾಂ, ನೀವೇ ಮಾಡ್ಕೊಡ್ತೀರಾ?
ನಾವು ಮಾಡ್ಕೊಡ್ತೀವಿ ಅಂದ್ರೆ ಒಂದು ಕೊಟೇಶನ್ ಕೊಡ್ತೀವಿ ನಮ್ಮ ಮುಖಾಂತರ.
ಹಾಂ
ಅವ್ರ ಥ್ರೂ ಅವ್ರ ಸಿವಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಬ್ಯಾಂಕ್ ಎಲ್ಲೂ ಕಟಬಾಕಿ ಇರಬಾರ್ದು, ಲೋನ್ ಇರಬಾರ್ದು ಅಂದ್ರೆ ಕೊಡ್ತೀವಿ ನಾವು.
ಹಾಂ ಹಾಂ,
ಮಂತ್ಲಿ ಒಂದು 30ರಿಂದ 40 ಮಷಿನ್ ಸೇಲ್ ಆಗ್ತಾವೆ ಸರ್.
ಸೇಲ್ ಆಗ್ತದೆ. ಡೊಮೆಸ್ಟಿಕ್ ಅಲ್ಲ ಇದು?
ಹಾಂ, ಇದು ಮನಿ ಪರ್ಪಸ್ ಸರ್, ಡೊಮ್ಯಾಸ್ಟಿಕ್.
ಎಷ್ಟು ರೊಟ್ಟಿ ಆಗ್ತದೆ?
ಇದು ಒಂದು ತಾಸಿಗೆ 100ರಿಂದ 150 ರೊಟ್ಟಿ ಆಗ್ತಾವ.
ಹಾಂ
ಇದ್ರೊಳಗೂ ರೊಟ್ಟಿ, ಚಪಾತಿ, ಪಾನಿಪುರಿ, ಹಪ್ಪಳ, ಪಾಪಡ್ ಎಲ್ಲ ಮಾಡ್ಕೋಬೋದು.
ಹಾಂ,
ಇದು 1 year free service, 1 year warranty.
ಎಷ್ಟು ತಾಸು ಕಂಟಿನ್ಯೂ ಮಾಡ್ಬೋದು?
ಇದನ್ನು ಒಂದು 2 ತಾಸು ಮಾಡ್ಬೋದು ಸರ್ ಅಷ್ಟೆ. ಮತ್ತು ಒಂದು
ಇದು ಎಲ್ಲ ಕರೆಂಟಿಂದೇ ಮಾಡ್ಬೋದು, ಸೋಲಾರು ಬ್ಯಾಟ್ರಿ
ಸೋಲಾರ್ನು ಐತಿ, 2 in 1 ನಮ್ಮ ಕಡೆ. ಸೋಲಾರ್ ಮೇಲೂ ಐತಿ ಮತ್ತು ಒಳ್ಳೆ ಬ್ಯಾಟ್ರಿದು ಇದೆ.
ಬ್ಯಾಟ್ರಿ ಇದೆಯಾ?
ನಮ್ದು ಲೊಕೇಟ್ ಆಗಿರೋದು company Gamanagatti industrial area, 9th cross, D56 block, Hubli.
Mobile number?
7026910650.
Domestic ಹೆಚ್ಚು ಸೇಲ್ ಆಗ್ತದೆ, ಕಮರ್ಷಿಯಲ್?
ಅಂದ್ರೆ ಕಮರ್ಷಿಯಲ್ ಪರ್ಪಸ್ ಅಂತ ಬಂದಾಗ ಕಮರ್ಷಿಯಲ್ನ ಜಾಸ್ತಿ ಸೇಲ್ ಆಗ್ತಾವೆ ಸರ್. ಡೊಮ್ಯಾಸ್ಟಿಕ್ ಅಂದ್ರೆ ಎಲ್ಲೋ ಒಬ್ರು.
ಅದನ್ನ
ಜಾಸ್ತಿ ದಿನ ಬಾಳಿಕೆ ಬರ್ಬೇಕಂದ್ರೆ ಇಲಿ ಮನೆಯೊಳಗೆ ಇಲಿ ಇರಬಾರ್ದು ಸರ್ ಅಷ್ಟೆ. ಇಲಿ ಇಲ್ಲ ಅಂತಂದ್ರೆ ಏನೂ ಆಗಂಗಿಲ್ಲ.
ಏನಾಗುದಿಲ್ಲ.
ಹಾಂ ಹಾಂ ಒಟ್ಟೆ ಏನೂ ಆಗಂಗಿಲ್ಲ.
ಎಷ್ಟು ವರ್ಷ ಮ್ಯಾಕ್ಸಿಮಮ್ ಬರ್ಬೋದು?
ಇದು ನಿಮ್ಗೆ ಒಂದು 100 ಇಯರ್ಸ್ ಮಟ್ಟ ಬರ್ಬೋದು ಸರ್.
100 ಇಯರ್ಸ್ ಮಟ್ಟ.
ಹಾಂ, ಚಪಾತಿ ಮಾಡಬೇಕಾದ್ರೆ ಅಷ್ಟೇ ಎಣ್ಣೆ ಹಾಕ್ಬೇಕು ನೀವು.
ಸರ್ವಿಸ್ ಮನೇಲಿ ಏನಿಲ್ಲ ಸರ್ವಿಸ್.
ಮನೇಲಿ ಏನಿಲ್ಲ ಸರ್. ನೀವು ಬೇಕಂದ್ರೆ ಕ್ಲೀನಾಗಿ ಬೇಕಂದ್ರೆ ಬೆಲ್ಟನ್ನು ಒರೆಸ್ಕೋಬೋದು, ತೊಳ್ಕೊಬೋದು.
ಎಷ್ಟು HP sir ಅದು?
Half HP.
Half HP.
ಮನೆಯೊಳಗೆ ಒಂದು ಒನ್ ಡೇ ಹೊಡೆದ್ರೆ ಅಂದ್ರೆ ಒಂದು 2 ಯೂನಿಟ್ ಬರ್ತೈತೆ ಸರ್ ಕರೆಂಟ್ ಅಷ್ಟು.
ಸರ್, ನನ್ನ ಹೆಸರು ಬಂದುಬಿಟ್ಟು ವಸೀಮ್ ಮುಲ್ಲಾ ಅಂತೇಳಿ.
ಹಾಂ
ನಮ್ಮ ಸಂಸ್ಥೆ ಹೆಸರು ಬಂದುಬಿಟ್ಟು ಮುಲ್ಲಾ ಜವಾರಿ ನಾಟಿ ಕೋಳಿ ಸಾಗಾಣಿಕೆ ಕೇಂದ್ರ ಹುಬ್ಬಳ್ಳಿ ಅಂತೇಳಿ ಸರ್.
ಹಾಂ ಹಾಂ ಯಾವ್ಯಾವ ಜಾತಿಯ ಕೋಳಿಗಳಿದಾವೆ ಇಲ್ಲಿ?
ಸರ್, ನಮ್ಗೆ ಹತ್ರ ಇಲ್ಲೇ ಡೆಮೋಗಿರುವುದು ಪ್ಯೂವರ್ ನಾಟಿ ಇದೆ, ಗಿನಿ ಫಾಲ್ ಇದೆ, ಕಡಕ್ನಾಥ್ ಇದೆ, ಟರ್ಕಿ ಇದೆ, ಬ್ಲ್ಯಾಕ್ ಅಸ್ಟ್ರೋ ಇದೆ, ಸೊನಾಲಿ ಇದೆ, ಕಾವೇರಿ ಇದೆ ಸರ್.
ಟರ್ಕಿ ಕೋಳಿ ನಮ್ಮ ದೇಶದಂತೂ ಅಲ್ಲ.
ಅಲ್ಲ ಸರ್. ಸರ್, ಟರ್ಕಿ ಕೋಳಿ ಯಾಕೆ ಸಾಕ್ತಾರಂದರೆ ಯಾವುದೇ ಹುಳ ಪಳ ಹಾವು ಆಗಲಿ ಏನೋ ಬರಲಾರ್ದಕ್ಕೆ ಸಾಕ್ತಾರೆ.
ಟರ್ಕಿ ಕೋಳಿ
ಪ್ಲಸ್ ಮೀಟಿಗೆ ಇದರಲ್ಲಿ ಕೊಬ್ಬು ಅಂಶ ಕಡಿಮೆ ಇರುತ್ತೆ ಸರ್.
ಹಾಂ ಹಾಂ ಕೊಬ್ಬಿನ ಅಂಶ
ಕೋಳಿಯಲ್ಲಿ ಕಡಿಮೆಕ್ಕಿಂತ ಕೊಬ್ಬು ಅಂಶ ಇರುವುದು ಟರ್ಕಿ ಕೋಳಿ ಸರ್.
ಇದೆ.
ಸರ್, ನಮ್ಮ ಕಡೆ ಒಂದು ದಿನ ಒಂದು ತಿಂಗಳ ಪ್ಲಸ್ ಕಟ್ಟಿಂಗ್ ಪರ್ಪಸ್ ಸಿಗುತ್ತೆ ಸರ್.
ಹಾಂ
ಒಂದು ದಿನದ ಬಂದುಬಿಟ್ಟು ಇವತ್ತಿನ ರೇಟ್ ಬಂದುಬಿಟ್ಟು 68 ಇದೆ ಸರ್.
ಹಾಂ
ಒಂದು ತಿಂಗಳದ್ದು 270 ಇದೆ. ಕಟ್ಟಿಂಗ್ ಬಂದಿದ್ದು 500 ವಿತ್ ಡೆಲಿವರಿ ಇದೆ ಸರ್.
ಹಾಂ ಹಾಂ ಹಾಂ
ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೆ ಫ್ರೀ ಡೆಲಿವರಿ ಇರುತ್ತೆ ಸರ್ ನಮ್ಮದು.
ಟರ್ಕಿ ಕೋಳಿಯನ್ನು ನಮ್ಮ ಕಡೆ ರೈತರು ಯಾಕೆ ಹೆಚ್ಚಾಗಿ ಸಾಕೋದು?
ಸರ್, ನೀವು ಈಗ ಆಲ್ಮೋಸ್ಟ್ ಆಲ್ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಕೋಳಿ ಸಾಗಾಣಿಕೆ ಮಾಡ್ತಾರೆ. ಅದರ ಜೊತೆ ಇದನ್ನು ಸೇರಿಸಿದರೆ ನಿಮಗೆ ಯಾವುದೇ ಹುಳಗಳು ಬರಕ್ಕೆ ಕೊಡಂಗಿಲ್ಲ ಸರ್. ಹಾವು ಪಾವು ಆಗಲಿ. ಆಮೇಲೆ ಇದ್ರ ಬೆಳವಣಿಗೆ ಕೂಡ ಫಾಸ್ಟ್ ಇದೆ. ಪ್ಲಸ್ ಇದು ಕಟ್ಟಿಂಗಿಗೆ ಮಾರಾಟ 8 kg ಬರುತ್ತೆ ಸರ್. ಪರ್ kg ಇವತ್ತು ಕಟ್ಟಿಂಗ್ ಪ್ರೈಸ್ 500 ರುಪೀಸ್ ಇದೆ ಸರ್ ಇದು.
ಹಾಂ, ಬ್ಲಾಕ್ ಅಸ್ಟ್ರೋ ಕೋಳಿ ಅಂತ ಇದೆ, ಇದೇನು ವಿಶೇಷ?
ಹಾಂ ಸರ್, ಇದು ಇದು ಇಲ್ಲಿದೆ ನೋಡಿ ಸರ್, ಬ್ಲ್ಯಾಕ್ ಕಲರ್ದು ದಪ್ಪಗಿದೆಯಲ್ಲ ಸರ್, ಅದು ಬ್ಲ್ಯಾಕ್ ಆಸ್ಟ್ರೋ.
ಎಲ್ಲಿದೆ ಅದು? ಹಾಂ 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 ಹಾಂ
ಅದು ಮೊಟ್ಟೆ ಕೂಡ ಅದರದ್ದು ಸರ್ ಅದು.
ಓಹೋ, ಮೊಟ್ಟೆನೂ ಹಾಕಿದೆ ನೋಡ್ರಿ.
ಇದು ಮೇನ್ ಪರ್ಪಸ್ ಬಂದುಬಿಟ್ಟು ಇದು actually American breed sir.
ಹಾಂ, ಅಮೆರಿಕಂದು.
First time ಕೃಷಿ ಮೇಳಲ್ಲಿ ಪರ್ಚೇಸ್ ಮಾಡಿ ತೋರಿಸ್ತಾ ಇದ್ದೀವಿ ಜನರಿಗೆ.
ಹಾಂ ಹಾಂ ಹಾಂ
ಇದರ ವಿಶೇಷತೆ ಏನಂದರೆ 240 ಮೊಟ್ಟೆಗಳು ಕೊಡುತ್ತೆ ಸರ್ ಇದು.
ಓಹೋ ಹೋ ಹೋ
ಹಾಂ, ಈಕ್ವಲ್ ಟು ಪ್ಯೂರ್ ನಾಟಿ ಮೊಟ್ಟೆ ಬಂದಂಗೆ ಬರುತ್ತೆ ಸರ್ ಇದು.
ಹಾಂ, ಈ ವಾತಾವರಣಕ್ಕೆ ಹೊಂದ್ಕೊಳ್ತದ?
ಮೇನ್ ರೈತ ಹಾಂ ಸರಿ, ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡೆ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಸಪ್ಲೈಯಿಂಗ್ ಕೂಡ ಆಗಿದೆ ಸರ್.
ಹಾಂ ಹಾಂ
ಸಕ್ಸಸ್ ಆದಮೇಲೆ ನಾವು ಕೃಷಿ ಮೇಳಕ್ಕೆ ತಂದು ಪರ್ಚೇಸ್ ಮಾಡ್ತಿದ್ವಿ ರೈತರಿಗೆ ಸರ್.
ಹೆಂಗದ ರೇಟ್ ಅದು?
ಇದು ಒಂದು ಸ್ವಲ್ಪ ಇದ್ರ ಕಾಸ್ಟ್ಲಿ ಇದೆ.
ಹಾಂ
ಆಮೇಲೆ ಇದರ ವಿಶೇಷತೆ ಏನಂದರೆ ಸರ್, 365 ದಿನದಲ್ಲಿ 245 ಮೊಟ್ಟೆ 100% ಕೊಡುತ್ತೆ ಸರ್ ಇದು.
ಹಾಂ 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 ಒಂದು ವರ್ಷದಲ್ಲಿ?
ಅದು ಅದರದ್ದು ಮೊಟ್ಟೆ ಪ್ರೈಸ್ ಬಂದು ಹೌದು ಸರ್, ಒಂದು ವರ್ಷಕ್ಕೆ 240 ಮೊಟ್ಟೆ ಕೊಡುತ್ತೆ ಸರ್ ಇದು.
ಒಂದು ವರ್ಷಕ್ಕೆ ಅಥವಾ ಮೊಟ್ಟೆ ಪ್ರೈಸ್ ಹೆಂಗದ್ರದ್ದು?
12 ರೂಪಾಯಿ ಇದೆ ಸರ್ ರಿಟೇಲಲ್ಲಿ, ಹೋಲ್ಸೇಲಲ್ಲಿ 10 ರೂಪಾಯಿ ಇದೆ ಸರ್.
12 ರೂಪಾಯಿ. ಹಾಂ ಹಾಂ ನಾಟಿ ಕೋಳಿ ಇದ್ದಂಗೆ.
ಹಾಂ, ಪ್ಯೂರ್ ನಾಟಿ ಇದ್ದಂಗೆ ಸರ್.
ಅದಕ್ಕೆ ಇದು ರೋಗಗಳು
ಸರ್ ರೋಗ ನಾರ್ಮಲ್ ಎಲ್ಲದಕ್ಕೂ ಬರುತ್ತೆ ಸರ್. ಕ್ಲೀನ್ ಮೇಂಟೆನೆನ್ಸ್, ಒಳ್ಳೆಗೆ ಅವರು ಮೇಂಟೆನೆನ್ಸ್ ಫುಡ್ ಗಿಡ್ ಟೈಮ್ ಟು ಕಟ್ಟರೆ ಯಾವುದೇ ರೋಗ ಬರಲ್ಲ ಸರ್.
ಫಾರ್ಮಲ್ಲಿ ಸಾಕ್ಬೋದಾ ಅಥವಾ ನಾಟಿ ಕೋಳಿ ಸಾಕ್ದಂಗೆ ಸಾಕ್ಬೋದಾ?
ಸರ್ ಓಪನ್ ರೇಂಜಲ್ಲಿನೂ ಸಾಕ್ಬೋದು, ಫಾರ್ಮಲ್ಲಿನೂ ಸಾಕ್ಬೋದು ಸರ್.
ಓಹೋ ಹೋ. ಈಗ ಖರೀದಿ ಇದೆಯಾ? ಇವರು ಭಾಳ ಜನ ಖರೀದಿ ಮಾಡ್ತಾ ಇದ್ದಾರೆ.
ಹಾಂ, ಚೆನ್ನಾಗಿದೆ ಸರ್. ಆಲ್ರೆಡಿ ಕರ್ನಾಟಕದ ಮಾಂಸಕ್ಕೂ ಚೆನ್ನಾಗಿದೆ.
ಮಾಂಸ
ಇವತ್ತಿನ ಮಾಂಸದ ರೇಟ್ 380 rupees per kg ಇದೆ ಸರ್.
380.
ಹಾಂ, 380 per kg ಇದೆ.
ಹಾಂ ಹಾಂ
ಈಕ್ವಲ್ ಟು ಪ್ಯೂರ್ ನಾಟಿ ಮಾಂಸದ ರೇಟ್ ಇದೆ ಸರ್.
ಹಾಂ ಹಾಂ ಹಾಂ. ಸೊ ನೆಕ್ಸ್ಟ್ ಸೋನಾಲಿ ಅಂತ ಇದೆ ಇಲ್ಲಿ ಕೋಳಿ.
ಈಗ ಸೊನಾಲಿಯಲ್ಲಿ ಇಲ್ಲಿದೆ ನೋಡಿ ಸರ್, ಮರಿಗಳಿದಾವಲ್ಲ ಸರ್.
ಎಲ್ಲಿದೆ ಸೋನಾಲಿ? ಅದು ಸಣ್ಣ ಮರಿಗಳನ್ನು ನೀವು ಕಾಣ್ಬೋದು.
ಹಾಂ ಹೌದು ಸರ್.
ಸಣ್ಣ ಮರಿಗಳನ್ನು ನೋಡ್ತಾ ಇದ್ದೀರಲ್ಲ, ಅದು ಸೋನಾಲಿ ಬ್ರೀಡ್ ಅದು.
ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈತರು ಸಾಗಾಣಿಕೆ ಮಾಡ್ತಿರೋದು ಯಾವುದೇ ಕೋಳಿ ಇದೆ ಅಂದರೆ ಸರ್ ಸೊನಾಲಿ.
ಹಾಂ, ಯಾಕದು?
ಅದು ಬೆಳವಣಿಗೆ ಕೂಡ ಫಾಸ್ಟ್ ಇದೆ ಸರ್.
ಹಾಂ,
ಕಟಿಂಗ್ ಪರ್ಪಸು ಆಮೇಲೆ ಎಗ್ ಪರ್ಪಸು ಬೋತ್ ಒಂದು ಸೈಡಲ್ಲಿ ಒಂದೇ ಕೋಳಿ ಬರುತ್ತೆ ಸರ್ ನಿಮಗೆ.
ಎಷ್ಟು ಕೋಳಿ ಎಷ್ಟು ಮೊಟ್ಟೆ ಆಗ್ತದೆ?
ಅದು 190 ಮೊಟ್ಟೆ ಇದೆ ಸರ್ ಅದರ ಎವರೇಜ್.
ಹಾಂ ಹಾಂ
ಪ್ಯೂರ್ ನಾಟಿದು 110 ಬರುತ್ತೆ. ಅದರ ಈಕ್ವಲ್ ಟು ಕವರ್ ಮಾಡಿದರೆ 190 ಮೊಟ್ಟೆ ಇದ್ರದ್ದು ಬರ್ತಾ ಇದೆ ಸರ್. ಆಮೇಲೆ ಮಾಂಸಕ್ಕೂ ನಾವು ಏನು ನಾಟಿ ಕೋಳಿದು ಒರಿಜಿನಲ್ ನಾಟಿ ಹಳ್ಳಿಯಲ್ಲಿ ಸಾಕಿ ಸಾಗಾಣಿಕೆ ಮಾಡಿ ಏನು ಮಾಡ್ತೀವಲ್ಲ ಸರ್, ಅದೇ ರೀತಿ ಸೇಮ್ ಮಾಂಸ ಟೇಸ್ಟ್ ಇದೆ ಸರ್ ಇದು.
ಹಾಂ, ಮಾಂಸ ಟೇಸ್ಟ್ ಇದೆ.
ಹಾಂ ಸರ್.
ಓಕೆ, ನೆಕ್ಸ್ಟ್ ಕಾವೇರಿ ಕೋಳಿ ಅಂತ ಇದೆ.
ಹಾಂ, ಕಾವೇರಿನೂ ಮೊಟ್ಟೆ ಸಲುವಾಗಿ ಪರ್ಚೇಸ್ ಮಾಡಿದ್ದು ಸರ್.
ಎಲ್ಲಿದೆ ಕಾವೇರಿ? ಓಹ್, ಬ್ಲ್ಯಾಕ್ ಇದೆ ನೋಡ್ರಿ, ಅದಾ?
ಕಲರ್ಸಲ್ಲಿ ಇದೆನಾ ಸರ್? ಹಾಂ ಸರ್.
ಓಕೆ, ಏನು ವಿಶೇಷ ಮೊಟ್ಟೆದು?
ಇದರದ್ದು ಮೊಟ್ಟೆ ವಿಶೇಷತೆ ಸರ್. ಇದು ಮೊಟ್ಟೆ ಬಂದುಬಿಟ್ಟು 220 ಮೊಟ್ಟೆ ಬರುತ್ತೆ ಸರ್ ಇದು ವರ್ಷಕ್ಕೆ.
ಓಹೋ ಹೋ ಹೋ.
ನಾವು ಆ್ಯಕ್ಚುಲಿ ಇವತ್ತು ಈ ಸತ ಪ್ರಾಜೆಕ್ಟ್ ಏನು ಮಾಡಿದ್ವಿ, ರೈತರಿಗೆ ಮೊಟ್ಟೆ ಬೆನಿಫಿಟ್ ತೋರಿಸ್ಲಿಕ್ಕೆ ಆಲ್ಮೋಸ್ಟ್ ಅದೇ ಬೀಡ್ ಹಾಕಿದ್ವಿ ಸರ್.
ಕಡಕ್ನಾಥ್ ಕೋಳಿ,
ಕಡಕ್ನಾಥು ಇದೆ ಸರ್. ಕಡಕ್ನಾಥು ಒಂದು ಹೆಲ್ದಿ ಮಾಂಸದ ಕೋಳಿ ಅಂತ ಹೇಳಿದರೆ ತಪ್ಪಾಗಲ್ಲ ಸರ್. ಅದರಲ್ಲಿ ವಿಟಮಿನ್ಸ್ ಆಗಲಿ ಪ್ರೋಟೀನ್ ಆಗಲಿ ಎಲ್ಲ ಕೋಳಿಗಿಂತ ಜಾಸ್ತಿ ವಿಟಮಿನ್ಸ್ ಪ್ರೋಟೀನ್ ಸಿಗೋದು ಯಾವುದಾದ್ರೆ ಕೋಳಿ ಇದೆ ಅಂದರೆ ಅದು ಕಡಕ್ನಾಥ್ ಕೋಳಿ ಸರ್.
ಕಡಕ್ನ ಮಾಂಸ ಹೆಂಗೆ ಬರ್ತದೆ?
ಮಾಂಸ ಬ್ಲ್ಯಾಕ್ ಕಲರ್ ಬರುತ್ತೆ ಸರ್.
ಬ್ಲ್ಯಾಕ್ ಕಲರ್ ಬರ್ತದೆ, ಅದು ವಿಶೇಷ ಅದು.
ಹಾಂ ಸರ್, ಎಲ್ಲ ಹಾಂ ವಿಶೇಷತೆ ಅದು ಅದೇ ಮೇನ್ ಸರ್.
ಹಾಂ,
ಮೆಡಿಕಲ್ಗೆ ಆಲ್ಮೋಸ್ಟ್ ವಿ ಯೂಸ್ ಆಗ್ತಿದ್ದು ಯಾವುದೇ ಕೋಳಿ ಇದೆ ಅಂದರೆ ಕಡಕ್ನಾಥ್ ಕೋಳಿ ಸರ್.
ಕಡಕ್ನಾಥ್ ಕೋಳಿ ಮೆಡಿಕಲ್ ಪರ್ಪಸ್ ಯೂಸ್ ಆಗ್ತಾ ಇದೆ.
ಹಾಂ ಸರ್, ಹೌದು ಸರ್. ಹಾಂ, ಇದ್ರ ಬ್ರ್ಯಾಂಡ್ ಅಂಬಾಸಿಡರ್ ಕೊಟ್ಟ ನಮ್ಮ MS Dhoni ಇದ್ದಾರೆ ಸರ್.
ಎಸ್ಪೆಷಲಿ
ಹಾಂ, MS Dhoni.
MS Dhoni ಅವರೇ ಇದು. ಓ, ಕಡಕ್ನಾಥ್ ಕೋಳಿಯ ಬ್ರ್ಯಾಂಡ್ ambassador ನೋಡ್ರಿ MS Dhoni.
ಹಾಂ, ಕಡಕ್ನಾಥ್ ಕೋಳಿಯ ಬ್ರ್ಯಾಂಡ್ ಅಂಬಾಸಿಡರ್ MS Dhoni ಇದ್ದಾರೆ ಸರ್.
ಕೋಳಿ ಎಲ್ಲಿ ಕಾಣ್ತಾ ಇದೆ ನೋಡಿ, ಬ್ಲ್ಯಾಕ್ ಕಲರ್ ಕಾಣ್ತಾ ಇದೆಯಲ್ಲ, ಅದು ಕಡಕ್ನಾಥ್.
ಆ ಬ್ಲ್ಯಾಕ್ ಕಲರ್ ಎಲ್ಲಿದೆ ಸರ್ ಎಲ್ಲ.
ಮುಖ ಎಲ್ಲ ಬ್ಲ್ಯಾಕ್ ಇದೆ ನೋಡ್ರಿ. ನೆಕ್ಸ್ಟು ಗಿಣಿ ಫಾಲ್ ನೋಡ್ರಿ.
ಆಮೇಲೆ ಗಿಣಿ ಫಾಲ್ ಇದೆ ಸರ್. ಗಿಣಿ ಫಾಲ್ ಒಂದು ರೀತಿ ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ ಸರ್.
ಹಾಂ, ಏನು ಕೆಲಸ ಮಾಡ್ತದೆ? ಎಲ್ಲಿದೆ ಅದು?
ಯಾವ್ದು ಅಲ್ಲಿ ಲಾಸ್ಟ್ ಇದೆ ಸರ್, ಎಕ್ದಮ್ ಲಾಸ್ಟ್ ಇದೆ ಸರ್.
ಅಲ್ಲಿದೆ ನೋಡಿ, ಲಾಸ್ಟ್ ನೋಡಿ, ಚುಕ್ಕೆ ಚುಕ್ಕೆ ಎಲ್ಲ ಇದೆಯಲ್ಲ, ಅಲ್ಲಿ ಕಾಣ್ತಾ ಇದೆಯಾ ಅದು? ಹಾಂ, ಏನು?
ಅದೇನೇ ಅದೊಂದು ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ ಸರ್.
ಹಾಂ
ಯಾಕಂದರೆ ನೀವು ಈಗ ಆಲ್ಮೋಸ್ಟು ಫಾರ್ಮಿಂಗ್ ಮಾಡ್ತಿದ್ರ, ಈಗ ಆಫ್ಟರ್ ಕೊರೋನಾ ಯೂತ್ಸ್ ಎಲ್ಲ ಫಾರ್ಮರ್ಸ್ ಎಲ್ಲ ನಾಟಿ ಕೋಳಿ, ಕುರಿ ಸಾಗಾಣಿಕೆ, ಮೀನು ಸಾಗಾಣಿಕೆಯಲ್ಲಿ ಹೋಗ್ತಾ ಇದ್ದಾರೆ. ಈ ಎರಡು ಕೋಳಿಗಳಿಗೆ ಸಾಕಿದರೆ ಯಾವುದೇ ಬೇರೆ ಮನುಷ್ಯ ಬಂದರೆ ಅವ್ರಿಗೆ ನಿಂದಿರ್ಲಿಕ್ಕೆ ಕೊಡಲ್ಲ ಸರ್.
ಹಾಂ ಹಾಂ ಹಾಂ
ವೆರೈಟಿ ಆಫ್ ಸೌಂಡ್ ತೆಗೆದು ನಿಮ್ಮನ್ನು ಅಲ್ರೇಟ್ ಮಾಡುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಅದು ಕಳ್ಳರು ಕಾಕರು ಬಂದರೆ ಇದು ಮಾಡ್ಬೋದು,
ಹಾಂ, ಕಳ್ರಿ ಯಾರೇ ಬಂದ್ರು ಅಂದರೆ ಒನ್ ಟೈಪ್ ಡಿಫ್ರೆಂಟ್ ವಾಯ್ಸಲ್ಲಿ ನಿಮಗೆ ಅಲಾರಾಮ್ ಕೊಡುತ್ತೆ ಸರ್ ಅದು.
ಅಲಾರಾಮ್ ಕೊಡ್ತದೆ.
ಹಾಂ sir, one type security guard ಅಂತ ನಾವು ಹೇಳ್ತಿದ್ವಿ ಸರ್.
ಮತ್ತು ಹಾವು ಹುಳು ಪುಡಿ ಬಂದದ್ದು ಮಾಡೋದು.
ಏನೂ ಬರಲಿ ಸರ್, ಏನೂ ಬರಲಿ ಸರ್.
ಸೊ ನಿಮ್ದು ಫಾರ್ಮ್ ಎಲ್ಲಿದೆ?
ಸರ್, ನಮ್ಮ ಬ್ರಾಂಚಸ್ ಬಂದುಬಿಟ್ಟು ಟೋಟಲ್ 14 ಬ್ರಾಂಚ್ ಇದ್ದಾವೆ ಸರ್.
ಹಾಂ
ಕಲಗಡಿಗೆಯಲ್ಲಿದೆ, ಕಾಡನಕೊಪ್ಪ ಇದೆ, ಧಾರವಾಡ ರೋಡಲ್ಲಿದೆ, ಹಳಿಯಾಳ್ ರೋಡು, ಕಲಘಟಗಿ APMC.
ಹಾಂ ಹಾಂ
ನಮ್ಮ ಮೇನ್ ಬ್ರಾಂಚ್ ಬಂದುಬಿಟ್ಟು ಹುಬ್ಬಳ್ಳಿ ಅಂಚಿಡ್ಗಿರು.
ಅಂಚಟಗೇರಿ.
ಹಾಂ ಸರ್, ನಮ್ಮಲ್ಲಿ ಫೀಡ್ ಕೂಡ ಸಿಗುತ್ತೆ ಸರ್.
ಹಾಂ,
ಮೆಟ್ರಿಯಲ್ ಗಿಟ್ರಿಯಲ್ medicine A to Z equipments ನಮ್ಮ ಹತ್ರನೇ ಸಿಗುತ್ತೆ ಸರ್.
ಸಿಗ್ತದೆ.
ಯಾವುದೇ ಏಜೆಂಟ್ ಇಲ್ಲ, ಫಾರ್ಮರ್ ಟು ಫಾರ್ಮರ್. ನಮ್ಮ ಸ್ಲೋಗನ್ ಇದೆ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಸರ್.
ಫಾರ್ಮರ್ ರೈತರಿಗೋಸ್ಕರ. ಅಲ್ಲಿ ಹೆಂಗೆ ನೀವು ಟ್ರಾನ್ಸ್ಪೋರ್ಟಲ್ಲಿ ಹೆಂಗೆ ಇದು ಮಾಡ್ತೀರಿ?
ಸರ್, ನಮ್ಮದೇ ವೆಹಿಕಲ್ ಇರುತ್ತೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೆ ಯಾವುದೇ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರಲ್ಲ ಸರ್.
ಹ್ಞೂ,
ರೀಸನೇಬಲ್ ರೇಟಲ್ಲಿ ನಮ್ಮದು ಪ್ರೊಡಕ್ಷನ್ ಸಿಗುತ್ತೆ ಸರ್.
ಪ್ರೊಡಕ್ಷನ್ ಸಿಗ್ತದೆ.
ನಮ್ಮ ನಂಬರ್ ಬಂದುಬಿಟ್ಟು 8970644468. ಮತ್ತೊಂದು ನಂಬರ್ ಬಂದುಬಿಟ್ಟು 8867865695.